ರಾಯಬಾಗ ತಾಲೂಕಿನ ಕಂಕನವಾಡಿ ಮೂಲದ ಆಟಗಾರ ಬಲಿಷ್ಠವಾದ ಟ್ಯಾಕಲ್ ಬರ್ತಾ ಇದೆ. ರಿಸೇಟ್ ಒಂದು 10 ನಿಮಿಷ ಕೊಂಡ್ಲಿಗಪ್ರಪ್ಪ. ದಾಳಿ ಭಾಗದಲ್ಲಿ ಸುಧೀರ್, ಬೆಳಗಾವಿ ಜಿಲ್ಲಾ ತಂಡದ ಅನುಭವಿ ಆಟಗಾರ, ತಂಡದ ನಾಯಕ ಕೂಡ. ಎರಡು ತಂಡದಲ್ಲಿ ಚಾಲಕಿ ಆಟಗಾರ ಇದ್ದಾರೆ. ಎರಡು ಬಲಿಷ್ಠ ತಂಡಗಳ ನಡುವೆ ರೋಚಕ ಕಾಳಗ ಆರಂಭಿಕ ಹಂತದಲ್ಲಿ ಆರಂಭಗೊಂಡಿದೆ. 1-0 ಒಂದಿಗೆ ಪಂದ್ಯ. ಅನೇಕ ರಾಷ್ಟ್ರೀಯ ತಾರೆಗಳನ್ನ ಕಾಣ್ತಾ ಇದ್ದೀವಿ. ಮತ್ತೊಮ್ಮೆ ಧಾರವಾಡ ತಂಡದ ಪರವಾಗಿ ಭಾರತೀಯ ಕ್ರೀಡಾ ಪ್ರಾಧಿಕಾರ ಸಾಯಿ ಹಾಸ್ಟೆಲ್ನಲ್ಲಿ ಎಂತ ಅದ್ಭುತವಾದ ದಾಳಿ ಆಗ್ತಾ ಇದೆ. ಸೂಪರ್ ರೈಡ್ ಬರ್ತಾ ಇದೆ. ಆರಂಭದಲ್ಲಿ ಮಿಸ್ಟೇಕ್ ಆಗ್ತಾ ಇದೆ. ಸುಧೀರ್ ವಿಠಲ್ ಬಸವ ಏಕಕಾಲದಲ್ಲಿ ಅಂಗಣದಿಂದ ಆಚೆಗೆ. ದಾಳಿ ಭಾಗದಲ್ಲಿ ಯಶವಂತ್.
ಸೋಮು ರಂಗನಾಥ್ ಸರ್ ಬಂದಿಲ್ಲ.
ಬಂದಾರ ಸರ್, ಬಂದಾರ.
ಅನೌನ್ಸ್ ಮಾಡೋದು.
ಓಕೆ.
ಅನೌನ್ಸ್ ಮಾಡೋದು.
3-1ರೊಂದಿಗೆ ಪಂದ್ಯ. ಸಾಯಿ ಧಾರವಾಡ ತಂಡದ ತರಬೇತುದಾರರಾಗಿ ನಮ್ಮೆಲ್ಲರ ನಿರ್ಣಾಯಕರ ಕರೆಗೆ ಹೋಗೊಟ್ಟು ಒಂದು ಶಿರಗಾಂವ್ ಗ್ರಾಮಕ್ಕೆ ತಂಡವನ್ನ ತಂದುಕೊಟ್ಟು ಕರೆದುಕೊಂಡು ಬಂದಿರುವಂತಹ ರಾಷ್ಟ್ರೀಯ NIS ತರಬೇತುದಾರರಾಗಿರುವಂತಹ ಶ್ರೀಯುತ ರಂಗನಾಥ್ ಸರ್ ಅವರಿಗೂ ಕೂಡ ನಾವು ಈ ಸಂದರ್ಭದಲ್ಲಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಮತ್ತೊಂದು ಮಿಸ್ಟೇಕ್ ಆಗ್ತಾ ಇದೆ ಆರಂಭಿಕ ಹಂತದಲ್ಲಿ. 2 ಪಾಯಿಂಟ್ಸ್. ಕೊನೆಯ ಆಟಗಾರ.
वही लगे एक बार फुटबॉल कोच किया था.
6-1ರೊಂದಿಗೆ ಪಂದ್ಯ. ಡಿಫೆನ್ಸ್ ಭಾಗದ ಉಮೇಶ್ ಅವರು ದಾಳಿ ಭಾಗ್ಯ. ಆರಂಭಿಕ ಹಂತದಲ್ಲಿ ಎರಡು ತಂಡದ ಆಟಗಾರರು, ಬೆಳಗಾವಿ ತಂಡದ ಆಟಗಾರರು ಡಿಫೆನ್ಸ್ ಭಾಗದಲ್ಲಿ ಮಿಸ್ಟೇಕ್ ಮಾಡಿಕೊಳ್ತಾ ಇದ್ದಾರೆ. 6-1ರೊಂದಿಗೆ ಪಂದ್ಯ. Chest number 3-3. 6-2. Super tackle. Time first half, first time out Sai Dharwad. Krishna junior ವಿಭಾಗದಲ್ಲಿ ಕರ್ನಾಟಕ ರಾಜ್ಯ ತಂಡ ಪ್ರತಿನಿಧಿಸಿದ ರಾಷ್ಟ್ರೀಯ ತಾರ. ಲೆಫ್ಟ್ ಕಾರ್ನರ್ದಲ್ಲಿ ಉಮೇಶ್ ಇದ್ರೆ ರೈಟ್ ಕಾರ್ನರ್ದಲ್ಲಿ ಸುದೀಪ್, ಅದರ ಮಧ್ಯದಲ್ಲಿ ರಾಮಕೃಷ್ಣ ಅವರ ದಾಳಿ ಇದೆ. ಆರಂಭಿಕ ಹಂತದಲ್ಲಿ ವಿಫಲ ಆದಂತಹ ಆಟಗಾರ ಎಚ್ಚರಿಕೆಯನ್ನು ಹೆಜ್ಜೆ ನೀಡ್ತಾ ಇದ್ದಾರೆ. ಕಾದ್ ನೋಡ್ಬೇಕಿಲ್ಲಿ. ಇದು ಒಳ್ಳೆಯ ಪ್ರಯತ್ನ ಬರ್ತಾ ಇದೆ. ಡಿಫೆನ್ಸ್ ಅನ್ನ ಕನ್ಫ್ಯೂಸ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ವಾಪಸ್ ಅತಿ ಪಡೆಯುವ ಸಾಧ್ಯತೆಯಲ್ಲಿ ವಾಪಸ್ ಆಗ್ತಾ ಇದ್ದಾರೆ. ಬೆಳಗಾವಿ ತಂಡಕ್ಕೆ ಉಮೇಶ್ ಅವರು ಆಪತ್ ಬಾಂಧವ ಆಗಿದ್ದಾರೆ ಆರಂಭಿಕ ಹಂತದಲ್ಲಿ. ಕಾದ್ ನೋಡ್ಬೇಕಿಲ್ಲಿ. ಸುಧೀರ್ ಅವರು ದಾಳಿ ಭಾಗದಲ್ಲಿ ತಂಡದ ಆಲ್ರೌಂಡರ್ ಆಟಗಾರ.
6-2ರೊಂದಿಗೆ ಪಂದ್ಯ ಸಾಗುತ್ತಾ ಇದೆ. ಸೂಪರ್ ಟ್ಯಾಕಲ್ ಮಾಡುವ ಸಾಧ್ಯತೆಯಲ್ಲಿ ಕಾಣಿಸ್ತಾ ಇದ್ದಾರೆ. ಇಲ್ಲಿ ಮತ್ತೊಬ್ಬ ರಾಷ್ಟ್ರೀಯ ತಾರೆಯನ್ನು ಬಳಸ್ತಾ ಇದ್ದಾರೆ ಧಾರವಾಡ ತಂಡದ ಪರವಾಗಿ. ಪಿ ವಿಭಾಗದಲ್ಲಿ ಕರ್ನಾಟಕ ರಾಜ್ಯ ತಂಡ ಪ್ರತಿಸಿದಂತ ರಾಷ್ಟ್ರೀಯ ಆಟಗಾರ. ಸ್ವಲ್ಪ ಕಾರ್ಯಕರ್ತರು ಅಲರ್ಟ್ ಆಗಿರ್ಬೇಕು. ನಮ್ಮ ಕರ್ನಾಟಕ ಯುವ ಸೇನೆ ಕಾರ್ಯಕರ್ತರು ಎಲ್ಲರೂ ಸ್ವಲ್ಪ ಅಲರ್ಟ್ ಆಗಿರ್ಬೇಕು. ಆ ತಾಡ್ಪತ್ರೆ ಮೇಲೆ ಯಾರ್ಯಾರು ಕುರ್ಚಿ ಇಟ್ಕೊಂಡು ಕೂತಿದ್ದೀರಿ ಅವರೆಲ್ಲ ತಾಡ್ಪತ್ರೆಯನ್ನ ಬಿಟ್ಟು ಬಿಡಬೇಕು ಬೇಗನೆ, ಇಮ್ಮಿಡಿಯೇಟ್ಲಿ. ಮಳೆರಾಯ ಯಾವಾಗ ಬರ್ತಾನೆ ಹೇಳಲಿಕ್ಕೆ ಆಗುದಿಲ್ಲ. ಸ್ವಲ್ಪ ಕಾರ್ಯಕರ್ತರೆಲ್ಲ ಒಂದು ಕಡೆ ನಿಂತ್ಕೊಳ್ಳಿ. 6-2ರೊಂದಿಗೆ ಪಂದ್ಯ. ಮಾಡಿ ಇಲ್ಲವ ಮಾಡಿ ಕರೋಳ ಮರು ಅಂಗ ಬಡಿ ಇಲ್ಲದಿದ್ರೆ ಅಂಗಳದಿಂದ ಆಚೆಗೆ ನೋಡಿ. ಎಂತ ಒಂದು ಅದ್ಭುತವಾದ ಟ್ಯಾಕಲ್ ಬರ್ತಾ ಇದೆ, ಪ್ರಯತ್ನ ಮಾಡ್ತಾ ಇದ್ದಾರೆ, ಇನ್ನೂ ಕೂಡ ಪ್ರಯತ್ನ ನಡೀತಾ ಇದೆ. ಅದ್ಭುತವಾದಂತ ಪ್ರಯತ್ನ ಇದೆ.
ಸರಿ, ಬ್ಯಾರಿಕೇಡ್ ಬಿಟ್ಟು ಗ್ಯಾಲರಿ ಕಡೆ ಕುತ್ಕೊಳ್ಳಿ.
ಬೇಡ. ಥರ್ಡ್ ರೈಡ್ ಬೆಳಗಾವಿ ತಂಡಕ್ಕೆ ಮಾಡು ಇಲ್ಲವ ಮಾಡಿ. ದಾಳಿ ದಾಳಿ ಇದೆ, ದಾಳಿ ಭಾಗದಲ್ಲಿ ಸರ್ ಅಲ್ಲಿ ಕೋಚ್ ಬಂದು ಚೇರ್ ವ್ಯವಸ್ಥೆ ಮಾಡಿ.
ಯಾರಿದ್ದಾರಲ್ಲಿ ಒಂದು ಚೇರ್ ವ್ಯವಸ್ಥೆ ಓಕೆ.
ಮಾಡಿದ್ದಾರೆ. ಸ್ಕೋರ್ ಅಪ್ಡೇಟ್ ಮಾಡಿ, 30 ಸೆಕೆಂಡ್ ಸ್ಟಾರ್ಟ್ ಮಾಡಿ.
ಶಂಕರ್ ಸರ್ ಔಟ್ ಆದ ಟ್ಯಾಗ್ ಕೊಂಡ್ಬೇಕು. ಶಂಕರ್ ಸರ್ ಕಡ್ಡಾಯ ಕೊಂಡ್ಬೇಕು, ಇಲ್ಲಾಂದ್ರೆ ಮ್ಯಾಚ್ ಸ್ಟಾಪ್ ಮಾಡಿ.
ಲೈನ್ ನಂಬರ್ ಯಾರಿದೆ ನೋಡ್ರಪ್ಪ, ಬಹಳ ಅಲರ್ಟ್ ಆಗಿರ್ಬೇಕು. ರಾಮಕೃಷ್ಣ ದಾಳಿ ಭಾಗದಲ್ಲಿ ಒಂದೇ ಗರಡಿಯಲ್ಲಿ ಪ್ರಾಕ್ಟೀಸ್ ಮಾಡಿದಂತ ಆಟಗಾರ ಇವತ್ತಿನ ಎದುರಾಳಿ ಪಾಳ್ಯದಲ್ಲಿ ತೊಡೆ ತರ್ತಾ ಇದ್ದಾರೆ.
ಶಬಾಷ್.
ನೋಡಿ, ರೈಡ್ ಮಾಡುವಂತವನು ಕೂಡ ಕಂಕನವಾಡಿ ಅವನೇ. ಈ ಕಡೆ ಈಗ ರೈಡ್ ಮಾಡ್ತಕ್ಕಂತ ಆಟಗಾರ ಕೂಡ ಕಂಕನವಾಡಿ ಅವನು. ಎರಡೂ ಒಂದೇ ಊರಿನ ಆಟಗಾರರು. ಆದ್ರೆ ಕಬಡ್ಡಿ ಅಂದ್ರೆ ಎದುರಾಳಿ ಅಂಗಣದಲ್ಲಿದ್ದಾಗ ಅವನು ಯಾವಾಗಲೂ ಕೂಡ ವಿರುದ್ಧನೇ. 7-4ರಲ್ಲಿ ಪಂದ್ಯ. ಆರಂಭಿಕ ಹಂತದಲ್ಲಿ 3 ಅಂಕದ ಅಂತರದಲ್ಲಿ ಸಾಯಿ ಧಾರವಾಡ ತಂಡ ಮುನ್ನಡೆಯಲ್ಲಿದೆ. ಹಿಂದಿನ ದಾಳಿಯಲ್ಲಿ ವಿಫಲಾದಂತಹ ಆಟಗಾರ ಮತ್ತೊಮ್ಮೆ ದಾಳಿ ಭಾಗದಲ್ಲಿ ಪಿ ವಿಭಾಗದಲ್ಲಿ ಕರ್ನಾಟಕ ರಾಜ್ಯ ತಂಡ ಪ್ರತಿಸಿದಂತ ರಾಷ್ಟ್ರೀಯ ತಾರ ಎಡಬದಿಯ ದಾಳಿಗಾರ ಮತ್ತೊಂದು ಬಲಿಷ್ಠವಾದ ಟ್ಯಾಕಲ್ ಆಗ್ತಾ ಇದೆ. ಅಲ್ಲಿ ಕಾತಾಡಬೇಕಿಲ್ಲಿ ಎಂತ ಪ್ರಯತ್ನ ಸುಧೀರ್ ಮತ್ತು ಉಮೇಶ್ ಅವರ ಮಧ್ಯ. ಎಂತ ರಣರೋಚಕ ಕಾದಾಟ ನಡೀತಾ ಇದೆ. ಇನ್ನು ಪ್ರಯತ್ನ ಮಾಡ್ತಾ ಇದ್ದಾರೆ, ಆದ್ರೆ ಸೂಪರ್ ಟ್ಯಾಕಲ್. ಇದು ಹೇಳಿ ಕೇಳಿ ಬೆಳಗಾವಿ.
ಬೆಳಗಾವಿ ಮಂದಿ ಎಷ್ಟು ಮಂದಿ ಇದ್ದೀರಿ? ಬರಾತತಿ ಕರ್ನಾಟಕ ರಾಜ್ಯೋತ್ಸವ. ಹೋಗುಣ್ರಿ ಬೆಳಗಾವಿಗೆ. 7-6ರೊಂದಿಗೆ ಪಂದ್ಯ, ಒಂದು ಅಂಕದ ಅಂತರ. ಎಸ್ ಸುಧೀರ್ ಅವರ ಟ್ಯಾಕಲ್ ಅನ್ನ ಮೆಚ್ಚಿ ನ್ಯೂ ವಾನರ್ ಸೇನಾ ಗಳತಗಾ ತಂಡದವರು 50 ರೂಪಾಯಿ ಕೊಡು ಮಾಡಿದ್ದಾರೆ. ಕೊಟ್ಟಂತ ಮಹನೀಯರಿಗೆ ಧನ್ಯವಾದಗಳು. Raider out over. S 7-6. Do or die. Third raid, decide raid. Do or die ದಾಳಿಯಲ್ಲಿ ಬಸವ.
ಯಾರಿದ್ದಾರೆ ಥರ್ಡ್ ಅಂಪೈರ್? ಮೈಕ್ ತಗೋರಿ ಇಲ್ಲಿ, ಮೈಕ್ ತಗೊಂಡು ಹೇಳೋಣ.
7-6ರೊಂದಿಗೆ ಪಂದ್ಯ ಸಾಗುತ್ತಾ ಇದೆ. 5 ಜನ ಆಟಗಾರರ ನಡುವೆ ಬೋನಸ್ ಲೈನ್ ಆಫ್ ಇದ್ದಂತ ಸಂದರ್ಭದಲ್ಲಿ ಅಂಕ ಪಡೆಯಲೇಬೇಕಾದ ಒತ್ತಡದಲ್ಲಿ ಬಸವ. ಬಲಿಷ್ಠವಾದಂತ ಟ್ಯಾಕಲ್ ಬರ್ತಾ ಇದೆ ರೈಟ್ ಕಾರ್ನರ್ ದಲ್ಲಿ ಇದ್ದಂತ ವಿಠಲ್ ಅವರಿಂದ. ಅಲ್ಲಿ ದಯವಿಟ್ಟು ಅಲ್ಲಿ ಧಾರವಾಡ ಹಿಂದ್ಗಡೆ ಕೋಚ್ ಅವರಿಗೆ ಒಂದು ಚೇರ್ ಕೊಡಿ ಕಾರ್ಯಕರ್ತರು, ಕಮಿಟಿ ಕಾರ್ಯಕರ್ತರು. ಸುಪಟಿಕಲಾಣದ ಮೊದಲ ದಾಳಿ ಭಾಗದಲ್ಲಿ ರಾಮಕೃಷ್ಣ. 8-6ರೊಂದಿಗೆ ಪಂದ್ಯ. ಸೂಪರ್ ಟ್ಯಾಕಲ್ಗಳ ಸರ್ದಾರರು ಅಂಗಣದ ಒಳಭಾಗದಲ್ಲಿ ನಮ್ಮ ಬೆಳಗಾವಿ ಹುಡುಗರು. ಧಾರವಾಡ ತಂಡದ ದಾಳಿಯಲ್ಲಿ ಕಾದ್ ನೋಡಬೇಕಿಲ್ಲಿ ಸುಧೀರ್ ಅವರ ದಾಳಿ ಭಾಗದಲ್ಲಿ ವಾಪಸಾತಿಯನ್ನ ಪಡೀತಾ ಇದ್ದಾರೆ. Time first half second time. ಮಾಡು ಇಲ್ಲವೇ ಮಡಿ ದಾಳಿಯಲ್ಲಿ ರಾಮಕೃಷ್ಣ. ಓ, ಈ ಬಾರಿ 2 + 2 4 ಪಾಯಿಂಟ್ ಸಾಯಿ ಧಾರವಾಡ. ದಾಳಿ ಭಾಗದಲ್ಲಿ ಯಶವಂತ್. ಕಾದ್ ನೋಡ್ಬೇಕಿಲ್ಲಿ. ಬೋನಸ್. ಇನ್ನೊಂದ್ ಜರ ಟೈಮ್ ಆಯ್ತು, ಇನ್ನೊಂದ್ ತಾಸು ನೋಡ್ಲಿ. 12-7. ಮತ್ತೊಮ್ಮೆ ದಾಳಿ ಭಾಗದಲ್ಲಿ ರಾಮಕೃಷ್ಣ, ಬೆಳಗಾವಿ ಮೂಲದ ಆಟಗಾರ, ಇವತ್ತಿನ ಧಾರವಾಡ ತಂಡದ ಪರವಾಗಿ. ಸ್ವಲ್ಪ ಜೀವನನ ಚೀಲ ಚೀಲ.
ಇಲ್ಲಿ ಮತ್ತೊಮ್ಮೆ ರಾಮಕೃಷ್ಣ ದಾಳಿ ಭಾಗದಲ್ಲಿ ಧಾರವಾಡ ತಂಡದ ಪರವಾಗಿ ಸಾಯಿ ಧಾರವಾಡ ತಂಡದ ಪ್ರಮುಖ ದಾಳಿಗಾರ, ಈ ಪಂದ್ಯದಲ್ಲಿ ಪ್ರಮುಖ ದಾಳಿಗಾರ ಆಗಿ ಹೊರಹೊಮ್ಮುತ್ತಾ ಇದ್ದಾರೆ. ಮಿಸ್ಟೇಕ್ ಆಗ್ತಾ ಇದೆ. ಎಂತ ಪ್ರಯತ್ನ, ಸುಧೀರ ಒಂದು ಬಲವಾದಂತ ಟ್ಯಾಕಲ್ ಬರ್ತಾ ಇದೆ. ರಾಮಕೃಷ್ಣನಿಗೆ ಕೈಗೆ ಬಂದು ತುತ್ತು, ಬಾಯಿಗೆ ಬೀಳಿಲ್ಲ. 10-12ರೊಂದಿಗೆ ಪಂದ್ಯ. ಇಲ್ಲಿ ಮತ್ತೊಮ್ಮೆ ಯಶ್ವ, ಬೆಳಗಾವಿ ತಂಡದ ಯುವ ದಾಳಿಗಾರ. ಮಿಸ್ಟೇಕ್ ಆಗ್ತಾ ಇದೆ ಅಲ್ಲಿ. 12-11. Official time out. Line umpire ಯಾರ್ರಿ? ಎಲ್ಲಿ ಹೋದ್ರಿ? 11-12, ಒಂದೇ ಅಂಕದ ಅಂತರದಲ್ಲಿ ಧಾರವಾಡ. ಅದ್ಭುತವಾದಂತ ಬ್ಯಾಕ್ ಹೋಲ್ಡ್ ಬರ್ತಾ ಇದೆ ಅಲ್ಲಿ. ಎಂತ ಕ್ಷಣಗಣನ ಮೀರ್ಜಾನ್ ಹತ್ತಿರ ಇದ್ರು, ಆದ್ರೂ ಕೂಡ ಮುಟ್ಲಿಕ್ಕೆ ಆಗಲಿಲ್ಲ. ಯಾಕಂದ್ರೆ ಇದು ಹೇಳಿ ಕೇಳಿ ನಮ್ಮ ಬೆಳಗಾವಿಯ ಭದ್ರಕೋಟೆ. 12-12, ಎರಡು ನಮ್ಮ ಕರ್ನಾಟಕದ ಹೆಮ್ಮೆಯ ತಂಡಗಳು. ಯಶ್ವಂತ್ ದಾಳಿಯಲ್ಲಿ. 13-12. ಸಾಯಿ ಧಾರವಾಡ ತಂಡ ಸಂಕಟ, ಸಂಕಟ ಬಂದಾಗ ವೆಂಕಟರಮಣ. 13-12ರೊಂದಿಗೆ ಪಂದ್ಯ. ಮತ್ತೊಮ್ಮೆ ಯಶವಂತ್ ಬೆಳಗಾವಿ ತಂಡದ ಪರವಾಗಿ, ಬೆಳಗಾವಿ ತಂಡದ ವೇಗದ ದಾಳಿಗಾರ, ಅತಿ ವೇಗದ ದಾಳಿಗಾರ, ವೇಗದ ಪಾದಚಲನೆ ಮುಖೇನ ದಾಳಿ ಭಾಗಕ್ಕೆ ಮುಂದಾಗ್ತಾ ಇದ್ದಾರೆ. ಕಾದ್ ನೋಡ್ಬೇಕಿಲ್ಲಿ, ಪ್ರಯತ್ನ ಮಾಡ್ತಾ ಇದ್ದಾರೆ. ಡಿಫೆನ್ಸ್ ಅನ್ನ ಚೆಕ್ ಮಾಡ್ತಾ ಇದ್ದಾರೆ. ಡಿಫೆನ್ಸ್ ಚೆಕ್ ಮಾಡೋದ್ರ ಜೊತೆಗೆ ಕನ್ಫ್ಯೂಸ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ವಾಪಸಾತಿಯನ್ನ ಪಡೀತಾ ಇದ್ದಾರೆ. 4 ಅಂಕದ ಅಂತರದಲ್ಲಿ ಬೆಳಗಾವಿ ತಂಡದ ಮೇಲೆ ಮತ್ತೊಮ್ಮೆ ಬೆಳಗಾವಿ ಹುಡುಗನ ದಾಳಿ. 16-12. ರಾಮಕೃಷ್ಣ ದಾಳಿ ಭಾಗದಲ್ಲಿ ಕಾದ್ ನೋಡ್ಬೇಕಿಲ್ಲಿ. ಮ್ಯಾಚ್ ಸ್ವಲ್ಪ ಸ್ಕಿಡ್ ಆದ್ರೂ ಕೂಡ ಒಂದು ಒಳ್ಳೆಯ ಪ್ರಯತ್ನ ಮಾಡ್ತಾ ಇದ್ದಾರೆ. ಬೆಳಗಾವಿ ತಂಡಕ್ಕೆ ತಂಡದ ನಾಯಕರಿಗೆ ನಿರ್ಣಾಯಕರು ವಾರ್ನಿಂಗ್ ನೀಡ್ತಾ ಇದ್ದಾರೆ, ಕ್ಯಾಪ್ಟನ್ ಕಂಟ್ರೋಲ್ your team ಅಂತ. ಮತ್ತೊಮ್ಮೆ ಸುದೀಪ್.
ನಂಗೆ ಮಾಡಬೇಡ ನೀ ಬಂದ ಮ್ಯಾಗ. ಯಾನ್ ಮಾಡವ ನಿನ್ನ ಗ್ರೂಪ್ದಾಗ ಯಾಕೆ ಮಾಡ್ಲಿ?
16-12.
ನಾನು ರೊಕ್ಕ ಮಾಡ್ಕೊತಾನಲಕ್ಕೋ ಬೇಡ.
ಮಾಡ್ಕೊಳ. ಮಾಡ.
ಪೂಜಾರಿ ಸರ್ ವಿಶ್ರಾಂತಿ ಪಡೆಯದೆ ನಿರಂತರವಾಗಿ ಕಾರ್ಯವನ್ನ ನಿರ್ವಹಿಸ್ತಾ ನಮ್ಮ MK Shiraguppi sir ಅವರು. 16-12, 4 ಅಂಕಗಳ ಅಂತರ. ಅಫಿಷಿಯಲ್ ದಾಳಿಗಾರ ಕಾತ್ ನೋಡ್ಬೇಕಲ್ಲಿ. ಸಾಕಷ್ಟು ಭರವಸೆದೊಂದಿಗೆ ಯಶವಂತ್ ಅವರನ್ನ do or die ದಾಳಿಯನ್ನ ಬಳಸ್ತಾ ಇದ್ದಾರೆ. ಒಳ್ಳೆಯ ಪ್ರಯತ್ನ ಇದೆ. ಅದ್ಭುತವಾದಂತ ಟ್ಯಾಕಲ್ ಬರ್ತಾ ಇದೆ. ಬಲಿಷ್ಠವಾದಂತ ಬಿಗಿಯಾದ ಹಿಡಿತ. Raids out, point Sai Dharwad. ಕೊನೆಯ 5 ನಿಮಿಷ. ಎಲ್ಲಿ ರಾಮ ಪ್ಲಸ್ ಕೃಷ್ಣ. Raider safe, point Dharwad. 14-16. Nikhil 2 ಅಂಕದ ಅಂತರದಲ್ಲಿ ಬೆಳಗಾವಿ ತಂಡ. ಕಾದ್ ನೋಡಬೇಕಿಲ್ಲಿ. ಜೆರ್ಸಿ ನಂಬರ್ 1ರಲ್ಲಿ ಗುರುತಿಸಿಕೊಳ್ಳಬಲ್ಲಂತ ಆಟಗಾರ ನಿಖಿಲ್ ರವರ ದಾಳಿ ಇದು. ಕಾದ್ ನೋಡ್ಬೇಕಿಲ್ಲಿ. ದಾಳಿಯ ಪ್ರಯತ್ನದಲ್ಲಿ ಪಂದ್ಯ. ಮತ್ತೊಮ್ಮೆ ರಾಮಕೃಷ್ಣ ದಾಳಿ ಭಾಗದಲ್ಲಿ ಬ್ಯಾಕ್ಲೈನ್ ಮಾಡಿ ವಾಪಸ್ಸಾತಿಯನ್ನು ಪಡೀತಾ ಇದ್ದಾರೆ. ಕೊನೆಯ 4 ನಿಮಿಷ, ಲಾಸ್ಟ್ 4 ಮಿನಿಟ್ಸ್, 4 ನಿಮಿಷದ ಆಟ. ಪ್ರೇಕ್ಷಕರ ಕಣ್ಣಿಗೆ ನೋಟ. ಜಯದ ಮಾಲೆ ಯಾರ ಪಾಲಿಗಂತ ಕಾತುರದಿಂದ ಕಾಯುತ್ತಿರುವಂತಹ ಎಲ್ಲ ಶಿರಗಾಂವ್ ಕಬಡ್ಡಿ ಅಭಿಮಾನಿಗಳಿಗೆ ಸಿಗಲಿದೆ ಶೀಘ್ರದಲ್ಲಿ ಉತ್ತರ. 16-4ರೊಂದಿಗೆ ಪಂದ್ಯ, 16-14ರೊಂದಿಗೆ ಪಂದ್ಯ. ದಾಳಿ ಭಾಗದಲ್ಲಿ ಬಸವ ವಿಠಲ್, ದಾಳಿ ಭಾಗದಲ್ಲಿ ವಿಠಲ್, ಬಾಗಲಕೋಟೆ ಮೂಲದ ಆಟಗಾರ. ಬೆಳಗಾವಿ ತಂಡಕ್ಕೆ ಮಾಡು ಇಲ್ಲವ ಮಾಡಿ ಅಂಕ ಪಡೆಯಲೇಬೇಕಾದಂತ ಒತ್ತಡದಲ್ಲಿ ನಿಖಿಲ್ ಅವರ ದಾಳಿ. ತಂಡದ ಪ್ರಮುಖ ದಾಳಿಗಾರ ಅಂಕಣದ ಹೊರಭಾಗದಲ್ಲಿದ್ದಾರೆ. ನಿಖಿಲ್ do or die ದಾಳಿಯನ್ನ ಎದುರಿಸ್ತಾ ಇದ್ದಾರೆ. ಕಾದ್ ನೋಡ್ಬೇಕಿಲ್ಲಿ, ನಿಖಿಲ್ ಅವರು ಬೆಳಗಾವಿ ತಂಡಕ್ಕೆ ಆಶ್ರಯ ಆಗ್ತಾರಾ ಇಲ್ಲ ಅಂತ. ಮತ್ತೊಂದು ಬಲಿಷ್ಠವಾದಂತಹ ಟ್ಯಾಕಲ್ ಬರ್ತಾ ಇದೆ. ಕೊನೆಯ ಹಂತದಲ್ಲಿ ಡಿಫೆನ್ಸ್ ಭಾಗದಲ್ಲಿ ಯಶಸ್ಸು ಕಾಣ್ತಾ ಇದ್ದಾರೆ. ಕೊನೆಯ 3 ನಿಮಿಷ official time. Third raid, decide raid. Mistake ಆಗ್ತಾ ಇದೆ ಇಲ್ಲಿ. ಎಂತ ಕ್ಷಣಗಳ.
ವಿಠಲ್ ಅವರ ಮಿಸ್ಟೇಕ್ ಆಗ್ತಾ ಇದೆ. ಈ ಒಂದು ದಾಳಿ ಮುಖೇನ 16-16 ಸಮಬಲ. ಇಲ್ಲಿ ತನಕ ಒಂದು ಕನ್ಫ್ಯೂಸ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಮ್ಯಾಚ್ ಗೆದ್ದ ಆಟದಲ್ಲಿ ಆಟಗಾರರು 2024ರ ಶಿರಗಾಂವ್ ಕಬಡ್ಡಿ ವೈಭವದ ಚಾಂಪಿಯನ್ ಪಟ್ಟಕ್ಕಾಗಿ ಎಂತ ಕ್ಷಣಗಳೇ, ಕೊನೆಯ ನಿಮಿಷ. ಮಾಡು ಇಲ್ಲವೇ ಮಡಿ. ಒಂದು ಕಡೆ ಧಾರವಾಡ ಪೇಡ, ಇನ್ನೊಂದು ಕಡೆ ಬೆಳಗಾವಿ ಕುಂದ. ಕಾದ್ ನೋಡ್ಬೇಕಿಲ್ಲಿ ಸಾಗರ್. ಓಹೋ, ಸಾಗರ್ ಅವರ ಬಂಧನ ಆಗ್ತಾ ಇದೆ ಅಲ್ಲಿ. ಎಂತ ಕ್ಷಣಗಣನ! 17-16. Do or die. ಮಾಡು ಇಲ್ಲವ ಮಡಿ. ಕರೋಯ ಅಮರು. ಲೈನ್ ನಂಬರ್ ಈ ಕಡೆ ಬಂದ್ರಪ್ಪ, ಈ ಕಡೆ ಬನ್ರಿ. ಕಾರ್ನರ್ದಲ್ಲಿ ಉಮೇಶ್ ಬಸವ, ಮಧ್ಯದಲ್ಲಿ ರಾಮಕೃಷ್ಣ. ಓಹೋ, ಎಂತ ಕ್ಷಣಗಣನೆ! 2 + 2, 4 ಪಾಯಿಂಟ್. ಬೆಳಗಾವಿ ಹುಡುಗಲಿ ಯಶವಂತ್. ಮಲ್ಟಿ ಪಾಯಿಂಟ್ಸ್ ದಾಳಿ ಅವಶ್ಯಕತೆ ಇದೆ ಇಲ್ಲಿ. ಬೆಳಗಾವಿ ತಂಡದ ಬುಲೆಟ್ ರೈಡರ್. ಲಾಸ್ಟ್ ಮಿನಿಟ್, ಕೊನೆಯ ನಿಮಿಷ.
ಸ್ಕೋರ್ ಹೇಳು.
21-17 ಧಾರವಾಡ ಪರವಾಗಿ. ಬೆಳಗಾವಿ ತಂಡಕ್ಕೆ ಕೊನೆಯ ಅರ್ಧದಲ್ಲಿ ಆಘಾತವನ್ನ ಉಂಟು ಮಾಡಿದಂತ ಆಟಗಾರ ರಾಮಕೃಷ್ಣ ಮತ್ತೊಮ್ಮೆ ದಾಳಿಯಲ್ಲಿ. 21-17ರಲ್ಲಿ ಪಂದ್ಯ ಇದೆ. ಬ್ಯಾಕ್ ಲೈನ್ ಮುಟ್ಟಿ ನೋಡುವಂತ ನಮ್ಮ ಬೆಳಗಾವಿ ಹುಡುಗರು ಧಾರವಾಡ ಆಟಗಾರನಿಗೆ ಚಾಲೆಂಜ್. Raider is out. 17-21. ಓಹೋ! ನಾಗುವಣ್ಣ, ನೀವು ಹುಷಾರು.
ನಾವು ಮಾಡಿ ಯಪ್ಪ, ನಿನ್ನ ಮ್ಯಾಗ ಬಂದ್ಬಿಟ್ರೆ ಕಿಚಡಿ ಐತಿ ನೋಡು.
ಎಸ್, ಪಂದ್ಯ.